ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು ಎಂಟನೇ ತರಗತಿ ಗಣಿತ ಭಾಗ ಎರಡು. ಇದರಲ್ಲಿ ಅಧ್ಯಾಯ ಒಂಬತ್ತು ಕ್ಷೇತ್ರ ಗಣಿತ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ಇದರಲ್ಲಿ ಪ್ರಶ್ನೆ ಸಂಖ್ಯೆ ಒಂದರಿಂದ ಐದರವರೆಗೆ ಬಿಡಿಸಿದ್ದೇವೆ. ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಪ್ರಶ್ನೆ ಸಂಖ್ಯೆ ಆರನ್ನು ನೋಡೋಣ. ಆರು ಸೆಂಟಿಮೀಟರ್ ಉದ್ದದ ಬಾಹು ಮತ್ತು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ನಷ್ಟು ಎತ್ತರ ಇರುವ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಅದರ ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ. ಮೊದಲು ಏನೇನು ಕೊಟ್ಟಿದ್ದಾರೆ ನೋಡೋಣ. ಆರು ಸೆಂಟಿಮೀಟರ್ ಉದ್ದದ ಒಂದು ಬಾಹುವನ್ನು ಕೊಟ್ಟಿದ್ದಾರೆ ಮತ್ತು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ನಷ್ಟು ಎತ್ತರ ಇರುವ ಒಂದು ಎತ್ತರವನ್ನು ಕೊಟ್ಟಿದ್ದಾರೆ, ವಜ್ರಾಕೃತಿಯ ಎತ್ತರವನ್ನು ಕೊಟ್ಟಿದ್ದಾರೆ ಮತ್ತು ಒಂದು ಬಾಹುವಿನ ಉದ್ದ ಕೊಟ್ಟಿದ್ದಾರೆ. ಹಾಗಾದರೆ ವಜ್ರಾಕೃತಿಯ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಇದ್ದಾರೆ. ಮತ್ತೇನು ಕೊಟ್ಟಿದ್ದಾರೆ? ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್ ಇದ್ದರೆ ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಅಂದರೆ ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರೆದುಕೊಳ್ಳೋಣ. ಉದ್ದ ಈಕ್ವಲ್ ಟು ಆರು ಸೆಂಟಿಮೀಟರ್, ಎತ್ತರ ಈಕ್ವಲ್ ಟು ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್. ಕರ್ಣದ ಉದ್ದಗಳು ಡಿ ಒನ್ ಮತ್ತು ಡಿ ಒನ್ ಡಿ ಟು ಅಂತ ತಗೊಳ್ಳೋಣ. ಒಂದು ಕರ್ಣದ ಉದ್ದ ಎಂಟು ಸೆಂಟಿಮೀಟರ್, ಇನ್ನೊಂದು ಕರ್ಣವನ್ನು ಕಂಡುಹಿಡಿಯೋಣ. ವಜ್ರಾಕೃತಿ ಒಂದು ಸಮಾಂತರ ಚತುರ್ಭುಜವಾಗಿದೆ. ಸಮಾಂತರ ಚತುರ್ಭುಜದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಎತ್ತರ. ಉದ್ದ ಎಂದರೆ ಆರು, ಉದ್ದ ಆರು ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಎತ್ತರ ನಾಲ್ಕು ಪಾಯಿಂಟ್ ಎಂಟು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಆರು ಇಂಟು ನಾಲ್ಕು ಪಾಯಿಂಟ್ ಎಂಟನ್ನು ಗುಣಾಕಾರ ಮಾಡಿದಾಗ ಇಪ್ಪತ್ನಾಲ್ಕು ಬರುತ್ತದೆ. ಹಾಗಾಗಿ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ ಟು ಇಪ್ಪತ್ನಾಲ್ಕು ಚದರ್ ಸೆಂಟಿಮೀಟರ್ ಆಗುತ್ತದೆ. ನೆಕ್ಸ್ಟ್ ಏನು ಕಂಡುಹಿಡಿಯಂತ ಇದ್ದಾರೋ, ವಜ್ರಾಕೃತಿಯ ವಿಸ್ತೀರ್ಣ ಕಂಡುಹಿಡಿ ಅಂತ ಇದ್ದಾರೆ. ಸಾರಿ, ಇನ್ನೊಂದು ಕರ್ಣದ ಉದ್ದ ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು into D one into D two ಅಂತ ಇದೆ ಸೂತ್ರ. ಇದು ವಜ್ರಾಕೃತಿಯ ವಿಸ್ತೀರ್ಣದ ಸೂತ್ರ ಆಗಿರುತ್ತದೆ. ವಜ್ರಾಕೃತಿಯ ವಿಸ್ತೀರ್ಣ ನಾವು ಕಂಡು ಹಿಡ್ಕೊಂಡು ಇವಾಗ ಇಪ್ಪತ್ನಾಲ್ಕು ಇದೆ ಮತ್ತು ಒಂದು ಕರ್ಣದ ಉದ್ದ ಎಂಟು ಕೊಟ್ಟಿದ್ದಾರೆ, ಇನ್ನೊಂದು ನಾವು ಕರ್ಣದ ಉದ್ದ ಕಂಡುಹಿಡಿಬೇಕು. ಹಾಗಾಗಿ ಎರಡು ಒಂದಲೇ ಎರಡು ನಾಲ್ಕಲೇ ಎಂಟು, ನಾಲ್ಕು ಒಂದಲೇ ನಾಲ್ಕು ಆರಲೇ ಇಪ್ಪತ್ನಾಲ್ಕು. ಹಾಗಾಗಿ ಡಿ ಟು ಈಕ್ವಲ್ ಟು ಆರು ಸೆಂಟಿಮೀಟರ್. ಆದ್ದರಿಂದ ಇನ್ನೊಂದು ಕರ್ಣದ ಉದ್ದ ಆರು ಸೆಂಟಿಮೀಟರ್ ಆಗಿದೆ. ನೆಕ್ಸ್ಟ್ ಲೆಕ್ಕ, ನಲವತ್ತೈದು ಸೆಂಟಿಮೀಟರ್ ಮತ್ತು ಮೂವತ್ತು ಸೆಂಟಿಮೀಟರ್ ಉದ್ದದ ಕರ್ಣಗಳುಳ್ಳ ವಜ್ರಾಕೃತಿಯ ಆಕಾರದಲ್ಲಿರುವ ಮೂರು ಸಾವಿರ ಹಾಸುಗಲ್ಲುಗಳನ್ನು ನೆಲದ ಮೇಲೆ ಹಾಕಲಾಗಿದೆ. ಚದರ್ ಸೆಂಟಿಮೀಟರ್ ಒಂದಕ್ಕೆ ನಾಲ್ಕು ರೂಪಾಯಿಗಳಂತೆ ಹಾಸುಗಲ್ಲುಗಳಿಗೆ ಪಾಲಿಶ್ ಮಾಡಲು ಒಟ್ಟು ಎಷ್ಟು ಖರ್ಚಾಗುವುದು? ಏನೇನು ಕೊಟ್ಟಿದ್ದಾರೆ ಅವರು? ನಲವತ್ತೈದು ಸೆಂಟಿಮೀಟರ್ ಮತ್ತು ಮೂವತ್ತು ಸೆಂಟಿಮೀಟರ್ ಉದ್ದದ ಕರ್ಣಗಳನ್ನು ಕೊಟ್ಟಿದ್ದಾರೆ. ಒಂದು ಕರ್ಣದ ಉದ್ದ ನಲವತ್ತೈದು ಸೆಂಟಿಮೀಟರ್ ಇದೆ, ಇನ್ನೊಂದು ಕರ್ಣದ ಉದ್ದ ಮೂವತ್ತು ಸೆಂಟಿಮೀಟರ್ ಇದೆ ಮತ್ತು ಮೂರು ಸಾವಿರ ಹಾಸುಗಲ್ಲುಗಳಿದೆ ಅಂತ ಹೇಳಿದಾರೆ ಮತ್ತು ಒಂದು ಚದರ ಮೀಟರ್ಗೆ ನಾಲ್ಕು ರೂಪಾಯಿಗಳಾದರೆ ಅಷ್ಟು ಹಾಸುಗಲ್ಲುಗಳಿಗೆ ಪಾಲಿಶ್ ಮಾಡಲು ಎಷ್ಟು ಖರ್ಚಾಗತ್ತೆ ಅಂತ ಕಂಡುಹಿಡಿ ಅಂತ ಹೇಳಿದಾರೆ. ಯಾವ ರೀತಿ ಕಂಡುಹಿಡಿಯೋದು ನೋಡೋಣ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ಕರ್ಣದ ಉದ್ದಗಳು ಡಿ ಒನ್ ಈಕ್ವಲ್ ಟು ನಲವತ್ತೈದು centimetre, D two equal to ಮೂವತ್ತು ಸೆಂಟಿಮೀಟರ್. ಆದರೆ ವಜ್ರಾಕೃತಿಯ ವಿಸ್ತೀರ್ಣ ಈಕ್ವಲ್ ಟು ಒಂದು ಡಿವೈಡ್ ಬೈ ಎರಡು D one into D two. D one ಎಂದರೆ ನಲವತ್ತೈದು, ಡಿ ಟು ಅಂದರೆ ಮೂವತ್ತು. ಇಲ್ಲಿ ಎರಡು ಒಂದಲೇ ಎರಡು ಹದಿನೈದಲೇ ಮೂವತ್ತು. ಹಾಗಾಗಿ ನಲವತ್ತೈದು ಇಂಟು ಹದಿನೈದು ಮಾಡಿದಾಗ ಆರುನೂರ ಎಪ್ಪತ್ತೈದು ಚದರ್ ಸೆಂಟಿಮೀಟರ್ ಆಗುತ್ತದೆ. ಇದು ವಜ್ರಾಕೃತಿಯ ವಿಸ್ತೀರ್ಣ. ನೆಕ್ಸ್ಟು ಮೂರು ಸಾವಿರ ಹಾಸುಗಲ್ಲುಗಳ ವಿಸ್ತೀರ್ಣ. ಒಂದು ಹಾಸುಗಲ್ಲುಗಳ ವಿಸ್ತೀರ್ಣ ಆರುನೂರ ಎಪ್ಪತ್ತೈದು ಆದರೆ ಮೂರು ಸಾವಿರ ಹಾಸುಗಲ್ಲುಗಳ ವಿಸ್ತೀರ್ಣ ಈಕ್ವಲ್ ಟು ಆರುನೂರ ಎಪ್ಪತ್ತೈದು ಇಂಟು ಮೂರು ಸಾವಿರ. ಇದನ್ನ ಗುಣಾಕಾರ ಮಾಡಿದಾಗ ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರ ಚದರ್ ಸೆಂಟಿಮೀಟರ್ ಆಗುತ್ತದೆ. ನಮಗೆ ಪ್ರಶ್ನೆಯಲ್ಲಿ ಕೊಟ್ಟಿರುವ ಹಾಗೆ ನೋಡಿ, ಒಮ್ಮೆ ಇನ್ನೊಂದು ಪ್ರಶ್ನೆ ನೋಡಿ. ಇಲ್ಲಿ ಚದರ್ ಮೀಟರ್ ಒಂದಕ್ಕೆ ನಾಲ್ಕು ರೂಪಾಯಿ ಅಂತೇಳಿ ಹೇಳಿದಾರೆ. ಬಟ್ ನಮ್ದು ವಿಸ್ತೀರ್ಣ ಏನಿದೆ ಚದರ್ ಸೆಂಟಿಮೀಟರ್ನಲ್ಲಿ ಬಂದಿದೆ. ಹಾಗಾಗಿ ಅದನ್ನು ನಾವು ಚದರ್ ಮೀಟರ್ನಲ್ಲಿ ಕನ್ವರ್ಟ್ ಮಾಡ್ಕೋಬೇಕಾಗತ್ತೆ. ಒಂದು ಮೀಟರ್ ಅಂದರೆ ಸಾವಿರ ನೂರು ಸೆಂಟಿಮೀಟರ್. ಹಾಗಾಗಿ ಒಂದು ಚದರ್ ಸೆಂಟಿಮೀಟರ್ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ನೂರು ಇಂಟು ನೂರು ಚದರ್ ಮೀಟರ್ ಆಗುತ್ತದೆ. ಅಂದರೆ ಇಪ್ಪತ್ತು ಲಕ್ಷದ ಇಪ್ಪತ್ತೈದು ಸಾವಿರದ ಇಪ್ಪತ್ತೈದು ಸಾವಿರ ಚದರ್ ಸೆಂಟಿಮೀಟರ್ಗೆ ಇಪ್ಪತ್ತು ಡಿವೈಡೆಡ್ ಬೈ ಏನು ಮಾಡಬೇಕು, ನೂರು ಇಂಟು ನೂರು ಮಾಡಿದಾಗ ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲು, ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲು, ಹತ್ತರಲ್ಲೇ ಇದನ್ನ ಭಾಗಿಸಿದರೆ ಎರಡು ನೂರ ಹನ್ನೆರಡು ಪಾಯಿಂಟ್ ಐದು ಚದರ್ ಮೀಟರ್ ಇಲ್ಲಿ ಮೀಟರ್ನಲ್ಲಿ ಕನ್ವರ್ಟ್ ಆಯಿತು. ಇವಾಗ ಒಂದು ಚದರ್ ಮೀಟರ್ಗೆ ನಾಲ್ಕು ರೂಪಾಯಿಗಳಾದರೆ ಎರಡು ನೂರ ಎರಡು ಪಾಯಿಂಟ್ ಐದು ಚದರ್ ಮೀಟರ್ಗೆ ಎಷ್ಟಾಗುತ್ತದೆ ಅಂತ ಕಂಡುಹಿಡಿಬೇಕು. ಹಾಗಾಗಿ ಎರಡು ಎರಡು ನೂರ ಎರಡು ಪಾಯಿಂಟ್ ಐದು ಇಂಟು ನಾಲ್ಕು ಮಾಡಿದರೆ ನಮ್ಗೆ ಆನ್ಸರ್ ಬರ್ತದೆ. ಹೀಗಾಗಿ ಇದನ್ನು ನಾಲ್ಕನ್ನು ಇದು ಗುಣಿಸಿದಾಗ ಎಂಟುನೂರ ಹತ್ತು ರೂಪಾಯಿ ಆಗುತ್ತದೆ. ಅಂದರೆ ಹಾಸುಗಲ್ಲುಗಳಿಗೆ ಪಾಲಿಶ್ ಮಾಡಲು ಒಟ್ಟು ಖರ್ಚು ಎಂಟುನೂರ ಹತ್ತು ರೂಪಾಯಿ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ, ತ್ರಾಪಿಜ್ಯಾಕಾರದ ಮೈದಾನವೊಂದನ್ನು ಖರೀದಿಸಲು ಮೋಹನ್ ಬಯಸಿದ್ದಾನೆ. ನದಿಯ ಪಕ್ಕದಲ್ಲಿರುವ ಅದರ ಬಾಹು ರಸ್ತೆ ಬದಿಗೆ ಇರುವ ಬಾಹುವಿಗೆ ಸಮಾಂತರವಾಗಿದ್ದು ಅದರ ಎರಡರಷ್ಟಿದೆ. ಈ ಮೈದಾನದ ವಿಸ್ತೀರ್ಣವು ಹತ್ತು ಸಾವಿರದ ಐದುನೂರು ಚದರ ಮೀಟರ್ ಮತ್ತು ಸಮಾಂತರ ಬಾಹುಗಳ ನಡುವಣ ಲಂಬ ದೂರವು ನೂರು ಮೀಟರ್ ಇದ್ದರೆ ನದಿ ಪಕ್ಕದ ಬಾಹುವಿನ ಉದ್ದವೆಷ್ಟು? ಇಲ್ಲಿ ನೋಡ್ರಿ, ಏನೇನು ಕೊಟ್ಟಿದ್ದಾರೆ ಅಂತೇಳಿ.
ನದಿಯ ಪಕ್ಕದಲ್ಲಿರುವ ಅದರ ಬಾಹುವಿನ ರಸ್ತೆ ಬದಿಗೆ ಇರುವ ಬಾಹುವಿಗೆ ಸಮಾಂತರವಾಗಿದ್ದು ಅದರ ಎರಡರಷ್ಟಿದೆ. ಅಂದರೆ ಇದು ಎಕ್ಸ್ ಅಂತ ಕನ್ಸಿಡರ್ ಮಾಡಿದರೆ ಇದರ ಎರಡರಷ್ಟು ಇದೆ, ಇದು ಇದೆ, ನದಿಯ ಪಕ್ಕದಲ್ಲಿರುವ ಬಾಹು ಎರಡರಷ್ಟಿದೆ. ಮತ್ತು ಲಂಬ ದೂರ ಎಷ್ಟು ಕೊಟ್ಟಿದ್ದಾರೆ? ನೂರು ಮೀಟರ್ ಅಂತೇಳಿ ಕೊಟ್ಟಿದ್ದಾರೆ. ಹಾಗಾಗಿ ಏನು ಕಂಡುಹಿಡಿಯುತ್ತಿದ್ದಾರೆ ಅಂದ್ರೆ ನದಿ ಪಕ್ಕದ ಅಂದರೆ ಈ ಬಾಹುವಿನ ಉದ್ದವನ್ನು ನಾವೀಗ ಕಂಡುಹಿಡಿಬೇಕು. ನೋಡೋಣ ಯಾವ ರೀತಿ ಕಂಡುಹಿಡಿಯೋದಂತೇಳಿ. ಮೊದಲು ಕೊಟ್ಟಂತಹ ದತ್ತಾಂಶಗಳನ್ನು ಬರ್ಕೊಳ್ಳೋಣ. ಎಚ್ ಈಕ್ವಲ್ ಟು ಅಂದರೆ ಎತ್ತರ, ಲಂಬ ಎತ್ತರ ಈಕ್ವಲ್ ಟು ನೂರು ಮೀಟರ್ ಅಂತ ಕೊಟ್ಟಿದ್ದಾರೆ. ನದಿಯ ಪಕ್ಕದ ಬಾಹು ಎ ಈಕ್ವಲ್ ಟು ಎರಡು ಎಕ್ಸ್ ಆಗಿರಲಿ ಮತ್ತು ರಸ್ತೆ ರಸ್ತೆಯ ಪಕ್ಕದ ಬಾಹು ಬಿ ಈಕ್ವಲ್ ಟು ಎಕ್ಸ್ ಆಗಿರಲಿ. ಮತ್ತು ವಿಸ್ತೀರ್ಣವನ್ನು ಕೊಟ್ಟಿದ್ದಾರೆ. ವಿಸ್ತೀರ್ಣ ಈಕ್ವಲ್ ಟು ಹತ್ತು ಸಾವಿರದ ಐದುನೂರು ಚದರ್ ಮೀಟರ್ ಅಂತೇಳಿ. ಇವಾಗ ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು into H into A plus B, ಇದು ತ್ರಾಪಿಜ್ಯದ ವಿಸ್ತೀರ್ಣ ಸೂತ್ರವಾಗಿರುತ್ತದೆ. ಇವಾಗ ವಿಸ್ತೀರ್ಣ ಎಷ್ಟಿದೆ? ಹತ್ತು ಸಾವಿರದ ಐದುನೂರು ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು ಇಂಟು ಎಚ್ ಅಂದರೆ ನೂರು, ಎ ಅಂದರೆ ಎರಡು ಎಕ್ಸ್, ಬಿ ಅಂದರೆ ಎಕ್ಸ್. ಇಲ್ಲಿ ಎರಡು ಒಂದಲೇ ಎರಡು ಐದಲೇ ಹತ್ತು, ಸೊನ್ನೆ ಸೊನ್ನೆ. ಇಲ್ಲಿ ಹತ್ತು ಸಾವಿರದ ಐದುನೂರು ಈಕ್ವಲ್ ಟು ಐವತ್ತು ಇಂಟು ಎರಡು ಎಕ್ಸ್ ಪ್ಲಸ್ ಎಕ್ಸ್ ಮಾಡಿದಾಗ ಮೂರು ಎಕ್ಸ್ ಆಗುತ್ತದೆ. ಇವಾಗ ಇವಾಗ ಇದನ್ನ ಕ್ಯಾನ್ಸಲ್ ಮಾಡೋಣ. ಈ ಝೀರೋ ಈ ಝೀರೋ ಕ್ಯಾನ್ಸಲ್ಲು. ಐದು ಒಂದಲೇ ಐದು ಎರಡಲೇ ಹತ್ತು, ಐದು ಒಂದಲೇ ಐದು, ಸೊನ್ನೆ ಸೊನ್ನೆ. ನೆಕ್ಸ್ಟು ಮೂರು ಒಂದಲೇ ಮೂರು ಏಳೇ ಇಪ್ಪತ್ತೊಂದು, ಸೊನ್ನೆ ಸೊನ್ನೆ. ಅಂದರೆ ಎಕ್ಸ್ ಈಕ್ವಲ್ ಟು ಎಪ್ಪತ್ತು ಮೀಟರ್ ಆಗುತ್ತದೆ. ಆದ್ದರಿಂದ ನದಿಯ ಪಕ್ಕದ ಬಾಹುವಿನ ಉದ್ದ ಈಕ್ವಲ್ ಟು ಎರಡು ಇಂಟು ಎಪ್ಪತ್ತು ಈಕ್ವಲ್ ಟು ಒಂದೂರ ನಲವತ್ತು ಮೀಟರ್ ಆಗುತ್ತದೆ. ಅಂದರೆ ನದಿಯ ಪಕ್ಕದ ಬಾಹುವಿನ ಉದ್ದ ಒಂದೂರ ನಲವತ್ತು ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ ಒಂಬತ್ತು. ಎತ್ತರದ ವೇದಿಕೆಯೊಂದರ ಮೇಲ್ಮೈ ಚಿತ್ರದಲ್ಲಿ ತೋರಿಸಿರುವಂತೆ ಸಮ ಅಷ್ಟಭುಜಾಕಾರದಲ್ಲಿದೆ. ಈ ಮೇಲ್ಮೈನ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಒಂದು ಅಷ್ಟಭುಜಾಕೃತಿಯನ್ನು ಕೊಟ್ಟಿದ್ದಾರೆ, ಇದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ವಜ್ರಾಕೃತಿ ಇದೆ, ಸಾರಿ ತ್ರಾಪಿಜ್ಯ ಇದೆ. ಈ ತ್ರಾಪಿಜ್ಯದ ಒಂದು ಬಾಹುವಿನ ಉದ್ದ ಕೊಟ್ಟಿದ್ದಾರೆ ಹನ್ನೊಂದು ಮೀಟರ್ ಅಂತೇಳಿ, ಒಂದು ಲಂಬ ದೂರ ನಾಲ್ಕು ಮೀಟರ್ ಅಂತ ಕೊಟ್ಟಿದ್ದಾರೆ. ಈ ಥರ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಇಲ್ಲಿ ಒಂದು ವಜ್ರಾಕೃತಿ ಇದೆ, ಇಲ್ಲಿ ಒಂದು ವಜ್ರಾಕೃತಿ ಇದೆ, ನಡುವೊಂದು ಆಯತ ನಮಗೆ ಕಾಣಿಸ್ತದೆ. ಇದನ್ನ ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ ಬನ್ನಿ.
ಇಲ್ಲಿ ನೋಡಿ, ಈ ಚಿತ್ರವನ್ನು ನೋಡಿದಾಗ ಇಲ್ಲಿ ಒಂದು ಮೇಲಿನ ತ್ರಾಪಿಜ್ಯ ನಮಗೆ ಸಿಗ್ತದೆ. ಈ ತ್ರಾಪಿಜ್ಯದ ಮೊದಲು ವಿಸ್ತೀರ್ಣವನ್ನು ಕಂಡುಹಿಡ್ಕೊಳ್ಳೋಣ. ಈ ತ್ರಾಪಿಜ್ಯ ಮತ್ತು ಇಲ್ಲಿ ಕೆಳಗಡೆ ಒಂದು ಈ ರೀತಿ ಮಾಡ್ಕೊಂಡ್ರೆ ಇಲ್ಲಿ ಒಂದು ಕೆಳಗಡೆ ತ್ರಾಪಿಜ್ಯ ಸಿಗ್ತದೆ. ಈ ತ್ರಾಪಿಜ್ಯ ಮತ್ತು ಈ ತ್ರಾಪಿಜ್ಯ ನಮಗೇನಿರ್ತದೆ, ಸಮನಾಗಿರುತ್ತದೆ. ಹಾಗಾಗಿ ಒಂದು ಕಂಡು ಹಿಡ್ಕೊಂಡ್ರೆ ಸಾಕು. ಈಗ ಮೇಲಿನ ತ್ರಾಪಿಜ್ಯದ ವಿಸ್ತೀರ್ಣ equal to H into bracket A plus B divided by two. ಅದು ಎಚ್ ಅಂದರೆ ಎಷ್ಟಿದೆ? ಲಂಬ ದೂರ ನಾಲ್ಕು ಮೀಟರ್ ಇದೆ, ನಾಲ್ಕು ಅಂತೇಳಿ ಬರ್ಕೋಣ. ಒಂದು ಬಾಯಿನ ಉದ್ದ ಹನ್ನೊಂದು ಮೀಟರ್ ಇದೆ, ಹನ್ನೊಂದು ಪ್ಲಸ್ ಇನ್ನೊಂದು ಎಷ್ಟು ಕೊಟ್ಟಿದೆ, ಐದು ಕೊಟ್ಟಿದ್ದಾರೆ, divided by two equal to ನಾಲ್ಕು ಇಂಟು ಹನ್ನೊಂದು ಪ್ಲಸ್ ಐದು ಅಂದರೆ ಹದಿನಾರು ಡಿವೈಡೆಡ್ ಬೈ ಎರಡು. ಎರಡು ಒಂದಲೇ ಎರಡು, ಎಂಟ್ಲೆ ಹದಿನಾರು, ಎಂಟು ನಾಲ್ಕಲೆ ಮೂವತ್ತೆರಡು ಚದರ ಮೀಟರ್ ಆಗುತ್ತದೆ. ಅಂದರೆ ಮೇಲಿನ ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ಕೆಳಗಿನ ತ್ರಾಪಿಜ್ಯದ ವಿಸ್ತೀರ್ಣಕ್ಕೆ ಸಮನಾಗಿರುತ್ತದೆ. ಇನ್ನೇನು ಕಂಡು ಹಿಡ್ಕೋಬೇಕಂದ್ರೆ ಇಲ್ಲಿ ನಡು ಕಾಣಿಸ್ತಿರ ಕಾಣ್ತಿರುವ ಆಯತದ ವಿಸ್ತೀರ್ಣವನ್ನು ಕಂಡು ಹಿಡ್ಕೊಂಡ್ರೆ ಆಯಿತು. ಅಂದರೆ ನಡುವಿನ ಆಯತದ ವಿಸ್ತೀರ್ಣ ಈಕ್ವಲ್ ಟು ಉದ್ದ ಇಂಟು ಅಗಲ. ಇದು ಆಯತದ ವಿಸ್ತೀರ್ಣದ ಸೂತ್ರ. ಉದ್ದ ಎಷ್ಟಿದೆ? ಹನ್ನೊಂದು ಮೀಟರ್ ಇದೆ. ಅಗಲ ಎಷ್ಟಿದೆ? ಐದು ಮೀಟರ್ ಇದೆ. ಹಾಗಾಗಿ ಹನ್ನೊಂದು ಇಂಟು ಐದು ಅಂದರೆ ಐವತ್ತೈದು ಚದರ್ ಮೀಟರ್. ಆದ್ದರಿಂದ ಒಟ್ಟು ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಮೇಲಿನ ತ್ರಾಪಿಜ್ಯದ ವಿಸ್ತೀರ್ಣ ಪ್ಲಸ್ ಕೆಳಗಿನ ತ್ರಾಪಿಜ್ಯದ ವಿಸ್ತೀರ್ಣ ಪ್ಲಸ್ ನಡುವಿನ ಆಯತದ ವಿಸ್ತೀರ್ಣ ಈಕ್ವಲ್ ಟು ಮೂವತ್ತೆರಡು ಪ್ಲಸ್ ಮೂವತ್ತೆರಡು ಅಂದರೆ ಅರವತ್ನಾಲ್ಕು ಪ್ಲಸ್ ಐವತ್ತೈದು. ಅರವತ್ನಾಲ್ಕು ಪ್ಲಸ್ ಐವತ್ತೈದು ಅಂದರೆ ಒಂದೂರ ಹತ್ತೊಂಬತ್ತು ಚದರ್ ಮೀಟರ್ ಆಗುತ್ತದೆ. ಅಂದರೆ ಒಟ್ಟು ಮೇಲ್ಮೈ ವಿಸ್ತೀರ್ಣ ಈಕ್ವಲ್ ಟು ಒಂದೂರ ಹತ್ತೊಂಬತ್ತು ಚದರ್ ಮೀಟರ್ ಆಗುತ್ತದೆ. ನೆಕ್ಸ್ಟ್ ಲೆಕ್ಕ. ಕೆಳಗಿನ ಚಿತ್ರದಲ್ಲಿ ತೋರಿಸಿರುವಂತೆ ಪಂಚಭುಜಾಕಾರದ ಉದ್ಯಾನವನವಿದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಲು ಜ್ಯೋತಿ ಮತ್ತು ಕವಿತಾ ಅದನ್ನು ಎರಡು ರೀತಿಯಲ್ಲಿ ವಿಭಜಿಸಿದರು. ಎರಡು ರೀತಿಯ ವಿಭಜನೆಯನ್ನು ಬಳಸಿಕೊಂಡು ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ವಿಸ್ತೀರ್ಣವನ್ನು ಕಂಡುಹಿಡಿಯಲು ಬೇರೆ ಯಾವುದಾದರೂ ವಿಧಾನವನ್ನು ಸೂಚಿಸಬಲ್ಲಿರಾ? ನೋಡ್ರಿ, ಒಂದು ಪಂಚಭುಜಾಕೃತಿಯ ಉದ್ಯಾನವನವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಜ್ಯೋತಿ ಮತ್ತು ಕವಿತಾ ಅವರು ಎರಡು ವಿಭಿನ್ನ ರೀತಿಯಲ್ಲಿ ಅವನನ್ನು ವಿಭಾಗಿಸಿಕೊಂಡಿದ್ದಾರೆ. ಅಂದರೆ ಜ್ಯೋತಿಯ ಚಿತ್ರ ಇಲ್ಲಿ ನೋಡಿ, ಅಂದರೆ ಈ ಪಂಚಭುಜಾಕೃತಿಯನ್ನು ಎರಡು ಸಮಭಾಗಗಳನ್ನಾಗಿ ಮಾಡ್ಕೊಂಡಾಳಕಿ. ಈ ಮಾಡ್ಕೊಂಡಾಗ ಇದು ಏನಾಗುತ್ತೆ, ಇದು ಒಂದು ತ್ರಾಪಿಜ್ಯ, ಇದು ಒಂದು ತ್ರಾಪಿಜ್ಯ ಆಕತಿ, ಇದನ್ನು ಸಮ ತ್ರಾಪಿಜ್ಯಗಳಾಕವು. ಈಕೆ ಕವಿತಾ ಏನು ಮಾಡಿದಾಳ, ಈ ರೀತಿ ಭಾಗಗಳನ್ನು ಮಾಡ್ಕೊಂಡ ಇಲ್ಲಿ ಏನು ಬರುತ್ತೆ, ಒಂದು ತ್ರಿಭುಜ ಬರುತ್ತದೆ, ಇನ್ನೊಂದು ಇಲ್ಲಿ ಚೌಕ ಬರುತ್ತದೆ. ಇದನ್ನ ಯಾವ ರೀತಿ ಕಂಡು ಹಿಡ್ಕೋದನ್ನ ನೋಡೋಣ.
ಜ್ಯೋತಿಯ ಪ್ರಕಾರ ಎರಡು ತ್ರಾಪಿಜ್ಯಗಳಿವೆ. ಅಂದರೆ ಒಂದು ಚಿತ್ರವನ್ನು ನೋಡಿದಾಗ ಆಕಿ ಎರಡು ಭಾಗಗಳನ್ನಾಗಿ ಮಾಡ್ಕೊಂಡ ಎರಡು ಸಮಭಾ ಸಮ ಭಾಗಗಳಾಗಿರ್ತವೆ, ಎರಡು ಸಮ ತ್ರಾಪಿಜ್ಯಗಳಾಗಿರ್ತವೆ. ಹಾಗಾಗಿ ಒಂದು ತ್ರಾಪಿಜ್ಯವನ್ನು ಕಂಡು ಹಿಡ್ಕೊಂಡ್ರೆ ಆಯಿತು. ಅಂದರೆ ಒಂದನೇ ತ್ರಾಪಿಜ್ಯದ ವಿಸ್ತೀರ್ಣ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು H into A plus B. H ಅಂದರೆ ಏಳು ಪಾಯಿಂಟ್ ಐದು, ಎ ಅಂದರೆ ಹದಿನೈದು ಮತ್ತು ಬಿ ಅಂದರೆ ಮೂವತ್ತು. ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ. ಇವಾಗ ಏಳು ಪಾಯಿಂಟ್ ಐದು ಹದಿನೈದು ಪ್ಲಸ್ ಮೂವತ್ತು ಅಂದರೆ ನಲವತ್ತೈದು ಡಿವೈಡೆಡ್ ಬೈ ಎರಡು. ಇವನ್ನು ಭಾಗಿಸಿದಾಗ ಒಂದುನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೈದು ಚದರ ಮೀಟರ್ ಆಗುತ್ತದೆ. ಹಾಗಾಗಿ ಒಟ್ಟು ಚಿತ್ರದ ವಿಸ್ತೀರ್ಣ ಈಕ್ವಲ್ ಟು ಒಂದು ಪಾಯಿಂಟ್ ಒಂದೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೈದು ಪ್ಲಸ್ ಒಂದುನೂರ ಅರವತ್ತೆಂಟು ಪಾಯಿಂಟ್ ಎಪ್ಪತ್ತೈದು. ಯಾಕಂದರೆ ಎರಡು ಸಮಭಾಗಗಳನ್ನಾಗಿ ಮಾಡ್ಕೊಂಡ, ಹಾಗಾಗಿ ಇದು ಒಂದು ತ್ರಾಪಿಜ್ಯ, ಇದು ಒಂದು ತ್ರಾಪಿಜ್ಯ, ಹಾಗಾಗಿ ಎರಡು ತ್ರಾಪಿಜ್ಯಗಳನ್ನ ಕೂಡಿಸ್ಬೇಕಾಗತ್ತೆ ನಾವು. ಹಾಗಾಗಿ ಮೂರುನೂರ ಮೂವತ್ತೇಳು ಪಾಯಿಂಟ್ ಐದು ಜೀರೋ ಆಗುತ್ತದೆ. ಅಂದರೆ ಒಟ್ಟು ಯಾರು ಜ್ಯೋತಿಯ ಪ್ರಕಾರ ಚಿತ್ರದ ವಿಸ್ತೀರ್ಣ ಈಕ್ವಲ್ ಟು ಮೂರುನೂರ ಮೂವತ್ತೇಳು ಪಾಯಿಂಟ್ ಐದು ಚದರ ಮೀಟರ್ ಆಗುತ್ತದೆ. ಅದೇ ರೀತಿ ಕವಿತಾಳ ಪ್ರಕಾರ ಇಲ್ಲಿ ಒಂದು ನೋಡ್ಬೋದು ನಾವು ಈ ಚಿತ್ರದಲ್ಲಿ ಒಂದು ಇಲ್ಲಿ ಮೇಲ್ಗಡೆ ಒಂದು ತ್ರಿಭುಜ ಕಾಣುತ್ತದೆ, ಇಲ್ಲಿ ಒಂದು ಚೌಕ ಕಾಣಿಸ್ತಾ ಇದೆ. ಹಾಗಾಗಿ ಮೈ ಮೊದಲು ಒಂದು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡ್ಕೊಂಡು ಆಮೇಲೆ ಒಂದು ಚೌಕದ ವಿಸ್ತೀರ್ಣ ಕಂಡುಹಿಡ್ಕೊಂಡು ಅವನ್ನ ಎರಡೂ ಕೂಡಿಸಿದ್ರೆ ಕವಿತಾಳ ಪ್ರಕಾರ ಈ ಮೇಲ್ಮೈ ಚಿತ್ರದ ವಿಸ್ತೀರ್ಣ ನಮ್ಗೆ ಸಿಗ್ತೈತಿ. ಈಗ ಮೇಲಿನ ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು ಇಂಟು ಪಾದ ಇಂಟು ಎತ್ತರ. ಇದೇನಾಗಿರ್ತೈತಿ, ಈ ತ್ರಿಭುಜದ ಪಾದ ಆಗಿರುತ್ತದೆ. ಹಾಗಾಗಿ ಒಂದು ಡಿವೈಡೆಡ್ ಬೈ ಎರಡು ಇಂಟು ಪಾದ ಅಂದರೆ ಹದಿನೈದು, ಎತ್ತರ ಹದಿನೈದು ಕೊಟ್ಟಿದ್ದಾರೆ. ಹದಿನೈದು ಇಂಟು ಹದಿನೈದು ಅಂದರೆ ಎರಡುನೂರ ಇಪ್ಪತ್ತೈದು ಡಿವೈಡೆಡ್ ಬೈ ಎರಡು. ಇದನ್ನು ಎರಡರಿಂದ ಭಾಗಿಸಿದಾಗ ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಎರಡು ಐದಲೇ ನಾಲ್ಕು, ಒಂದು ಇತ್ತು ಪಾಯಿಂಟ್ ಕೊಟ್ಟು ಎರಡು ಐದಲೇ ಹತ್ತು, ಅಂದರೆ ಒಂದು ನೂರ ಹನ್ನೆರಡು ಪಾಯಿಂಟ್ ಐದು ಚದರ ಮೀಟರ್ ಆಗುತ್ತದೆ. ಇವಾಗ ಈ ಚೌಕದ ವಿಸ್ತೀರ್ಣವನ್ನು ಕಂಡುಹಿಡ್ಕೋಣ. ಕೆಳಗಿನ ಚೌಕದ ವಿಸ್ತೀರ್ಣ ಈಕ್ವಲ್ ಟು ಬಾಹು ಇಂಟು ಬಾಹು. ಒಂದು ಬಾಹುವಿನ ಉದ್ದ ಎಷ್ಟು ಕೊಟ್ಟಿದ್ರೆ ಹದಿನೈದು, ಅಂದರೆ ಹದಿನೈದು ಇಂಟು ಹದಿನೈದು ಅಂದರೆ ಎರಡುನೂರ ಇಪ್ಪತ್ತೈದು ಚದರ ಮೀಟರ್ ಆಗುತ್ತದೆ. ಅಂದರೆ ಚೌಕದ ವಿಸ್ತೀರ್ಣ ಅಂದರೆ ಒಟ್ಟು ಚಿತ್ರದ ವಿಸ್ತೀರ್ಣ ಈಕ್ವಲ್ ಟು ಎರಡುನೂರ ಇಪ್ಪತ್ತೈದು ಪ್ಲಸ್ ಒಂದೂರ ಹನ್ನೆರಡು ಪಾಯಿಂಟ್ ಐದು, ಅಂದರೆ ಚೌಕದ ವಿಸ್ತೀರ್ಣ ಪ್ಲಸ್ ತ್ರಿಭುಜದ ವಿಸ್ತೀರ್ಣ ಈಕ್ವಲ್ ಟು ಮೂರುನೂರ ಮೂವತ್ತೇಳು ಪಾಯಿಂಟ್ ಐದು ಚದರ ಮೀಟರ್ ಆಗುತ್ತದೆ. ಅಂದರೆ ಕವಿತಾಳ ಪ್ರಕಾರ ಒಟ್ಟು ಚಿತ್ರದ ವಿಸ್ತೀರ್ಣ ಈಕ್ವಲ್ ಟು ಮೂರುನೂರ ಮೂವತ್ತೇಳು ಪಾಯಿಂಟ್ ಐದು ಚದರ ಮೀಟರ್ ಆಗುತ್ತದೆ. Thank you all.